ಗುರುಗಳು ಅಂದ ತಕ್ಷಣ is equal to God. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ ಅಂತ ನಾವು ಹೇಳ್ತೀವಿ. ಎಲ್ಲ ಅವರೇ. ಆ ಗುರುಗಳಿಂದ ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ. ನೀವು ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕಾದ್ರೆ ಫ್ರಮ್ the childhood ನಿಮಗೆ ಹಠ ಇರಬೇಕು. ಹಠದ ಜೊತೆಗೆ ಗುರಿ ಬೇಕು. ಗುರಿ ಜೊತೆಗೆ ಟಾಲರೆನ್ಸ್, ಸಂಕಲ್ಪ ಬೇಕು. ನಾನು ಮಾಡೇ ತೀರ್ತೀನಿ. ನಾವು ಇಷ್ಟೊತ್ತು ಗುರುಗಳ ಬಗ್ಗೆ ಮಾತಾಡ್ತಾ ಇದ್ವಿ. ನಾನು when I was sixth standard, ತಮಗಿತ್ತೋ ಎಲ್ಲೋ ಗೊತ್ತಿಲ್ಲ, ಮೇರಿ ಲ್ಯಾಂಪ್ ಅಂತ ಪದ್ಯ ಇತ್ತು. ತಮಗಿತ್ತ? ನಾವು ಓದಬೇಕಾದ್ರೆ ಸಿಕ್ಸ್ ಸ್ಟ್ಯಾಂಡರ್ಡ್ ಮೇರಿ ಲ್ಯಾಂಪ್ ಅಂತ ಇಂಗ್ಲೀಷ್ ಪದ್ಯ ಇತ್ತು. ನಮ್ಮ ಟೀಚರ್ ಅವರು ಹಿಂಗೆ ಹೀಗೆ ಈ ಥರ ನಮ್ಮ ಟೇಬಲ್ 6 ಜನ ಕೂತ್ಕೊತಾ ಇದ್ವಿ. ಯಾರು ಫಸ್ಟ್ ಹೇಳ್ತಾರೋ ಹೇಳ್ರಿ ಮೇರಿ ಲ್ಯಾಂಪ್ ಅಂತ. ನಾವು ಕಂಠಪಾಠ ಮಾಡ್ತಾ ಇದ್ವಿ ಅವಾಗೆಲ್ಲ. ನಾನು ಕೈ ಹಿಂಗೆತ್ತೆ, ಟೇಬಲ್ ಮೇಲೆ ನಿಂತ್ಕೊ, ಟೇಬಲ್ ಮೇಲೆ ನಿಲ್ಲಿಸಿ, ನೀನು ಹಳ್ಳಿಯಿಂದ ಬಂದಿದೀಯಾ, ನೀನು ಫಸ್ಟ್ ಹೇಳ್ತಾ ಅಂತ ನಿಂತಿದ್ಯಾ, ನಿಂತ್ಕೋ ಹೇಳು. ನಾನು ಹೇಳಕ್ಕೆ ಸ್ಟಾರ್ಟ್ ಮಾಡಿದೆ, ಅವ್ರು ಹೊಡೆಯೋಕೆ ಸ್ಟಾರ್ಟ್ ಮಾಡಿ, ನಾನು ಬೆರಳು ಇವಾಗ ಸ್ವಲ್ಪ ಸೊಟ್ಟೆ ಇದೆ. ಇವಾಗ ನಿಮ್ಗೆ ಹೊಡೆದ್ರೆ ಕಷ್ಟ, ನಮ್ಮ ಕಾಲದಲ್ಲಿ ಹೊಡೆದ್ರೆ ಅಪ್ಪ ಅಮ್ಮ ಬಂದು ಇನ್ನೂ ಹೊಡೀರಿ ಅವನಿಗೆ ಅಂತ ಹೇಳ್ತಾ ಇದ್ರು. ಅವ್ರ ಮೇಲೆ ಪದ್ಯ ಹೇಳ್ಬೇಕಾದ್ರೆ ಸ್ವಲ್ಪ ಚಿಕ್ಕ ವಯಸ್ಸೆಲ್ಲ ತಡವರಿಸ್ತಾ ಇದ್ದೆ ನಾನು. ಅದನ್ನು ಹೊಡೆದವ್ರು ನಮ್ಮ ಮೇಷ್ಟ್ರು ಆ ರೋಲಲ್ಲಿ ಹೊಡೆದಾಗ ಬ್ಲಡ್ ಬರ್ತಾ ಇತ್ತು. ಬ್ಲಡ್ ಬಂದಾಗ ನನ್ನ ಕೋಪ ಜಾಸ್ತಿ ಆಯಿತು, ಸಂಕಲ್ಪ ಜಾಸ್ತಿ ಆಯಿತು, ರೋಷ ಜಾಸ್ತಿ ಆಯಿತು, ಸಾಧನೆ ಜಾಸ್ತಿ ಆಯಿತು. ಮೇರಿ ಲ್ಯಾಂಪ್ ಪದ್ಯ ರಿವರ್ಸ್ ಹೇಳ್ದೆ, ಹಿಂಗಲ್ಲ ಹಿಂಗೆ ರಿವರ್ಸ್. ಬ್ಲಡ್ ಸುರಿತಾ ಇದೆ, ಬಿಲ್ ಕೆಳಗೆ ಇಳಿಲೇ ಇಲ್ಲ. ನಮ್ಮ ಪ್ರಿನ್ಸಿಪಾಲ್ ಬಂದರು, ಟೀಚರ್ ಬೈದರು, ನನಗೆ ಆಸ್ಪತ್ರೆಯಿಂದ ಇವ್ರು ಕರೆಸಿ ಎಲ್ಲ ಇದಾಕಿದ್ರು. ಬ್ಲಡ್ ಬರ್ತಾ ಇದ್ರು, ಮುಗಿಯೋವರೆಗೂ ಹೇಳೇ ಇಲ್ಲ. ಅವತ್ತು ಅವ್ರಿಗೆ ಹೇಳ್ದೆ ನನ್ನ ಟೀಚರ್ಗೆ, ಸರ್ ನಾನು ಹಳ್ಳಿಯಿಂದ ಬಂದಿದ್ದೀನಿ ಅಂತ ಮಾತ್ರ ನೀವು ನನಗೆ ಹೊಡೆದ್ರಿ, ನಾನು ಏನಾದ್ರು ತಪ್ಪು ಮಾಡಿದ್ರೆ ದಯವಿಟ್ಟು ನಿಮ್ಮ ಆತ್ಮ ಸಾಕ್ಷಿಯಾಗಿ ಹೇಳಿ ಸರ್ ಅಂತ. ಅವರಿಗೆ ಬ್ಲಡ್ಡು ಪ್ರಿನ್ಸಿಪಾಲ್ ಎಲ್ಲ ಬಂದು ಬೈದ ಮೇಲೆ ರಿವರ್ಸ್ ಹೇಳಿದ ಮೇಲೆ ಈ ಜ್ಞಾನೋದಯ ಆಯಿತು. ತಪ್ಪಾಯ್ತು ಕಣೋ ನಂದು, ನಾನು ಯಾವುದೋ ಸಿಟ್ಟಲ್ಲಿ ನೀನು ಹೊಡೆದು ಬಿಟ್ಟೆ ಕಣೋ ಅಂದರು. ಟೀಚರ್ ನಮ್ಗೆ ತಪ್ಪಾಯ್ತು ಅಂತ ಹೇಳಂಗಿಲ್ಲ ಸರ್, ನೀವು ಗುರುಗಳು ಸರ್, ನೀವು ಇವತ್ತು ಈ ಏನು ರೂಲ್ ಅಲ್ಲಿ ಹೊಡೆದಿದ್ದೀರಾ, ಆ ರೂಲು ನೀವು ಜ್ಞಾಪಕ ಇರ್ತೀರಿ ನನಗೆ. ಆ ರೋಲಲ್ಲಿ ಉದ್ದದ್ದು ಎಷ್ಟು ಉದ್ದ ಬರುತ್ತಲ್ಲ ಲಾಠಿ ಥರ, ಅದು ಜ್ಞಾಪಕ ಜೀವನ ಥರ. ಸರ್ ಒಂದ್ ದಿವಸ ನಾನು ಸಾಧನೆ ಮಾಡಿ ನಿಮ್ಮ ಮುಂದೆ ಬರ್ತೀನಿ ಸರ್ ಅಂತ 6ನೇ ಕ್ಲಾಸಲ್ಲಿ ಹೇಳಿದ್ದೆ. ಅದನ್ನ ಸಂಕಲ್ಪವಾಗಿ ಇಟ್ಕೊಂಡು ನಾನು ಲಾಯರ್ ಆದ್ಮೇಲೆ ಅವರು ಈ ನಮ್ಮ ಮೈಸೂರು ಬ್ಯಾಂಕ್ ಅಂತ ಫೇಮಸ್ ಇದೆ, ಮೈಸೂರು ಬ್ಯಾಂಕ್ ನಮ್ಮ ಅವಿನೂರ ಹತ್ರ. ಅಲ್ಲಿ ನಾನು ಕೋರ್ಟಿಂದ ಬರ್ತಾ ಇದ್ದೆ, ಅವ್ರು ನೋಡಿದೆ, ನಾನು ಸ್ಕೂಟ್ರ್ ಇತ್ತು, ಸ್ಕೂಟ್ರ್ ನಿಲ್ಲಿಸ್ಬಿಟ್ಟು ಆ ಕಡೆ ಓಡೋಗ್ಬಿಟ್ಟು ಸಾರ್ ನಮಸ್ಕಾರ ಸಾರ್ ಅಂದೆ. ಯಾರು ಅಂದರು? ನಾನು ಸಾರ್ ವೀರಪ್ಪ ಸಾರ್, ನಿಮ್ಮ ಸ್ಟೂಡೆಂಟ್, 6ನೇ ಕ್ಲಾಸಲ್ಲಿ ರೋಲ್ ಸಾರ್ ಅಂದೆ, ಹೊಡೆದಿದ್ದು ಅಂದೆ. ಇವಾಗ ಸೋ ಅಪ್ಸೆಟ್, ಪಾಪ ತಪ್ಪಾಯ್ತಪ್ಪ, ನೀನು ಲಾಯರ್ ಆಗಿದೆ, ತುಂಬ ಸಂತೋಷ. ಇದು ಅಲ್ಲ ಸಾರ್, ಇದು ಓನ್ಲಿ ಆರಂಭ ಸಾರ್, ಲಾಯರ್ ಆಗಿದ್ದ ಆರಂಭ ಸಾರ್, ಮುಂದೆ ಇದೆ ಸಾರ್ ಅಂತ ಹೇಳಿ ಬಂದೆ. ಇವತ್ತು ನಾನು ಜಡ್ಜ್ ಆದೆ. ಜಡ್ಜ್ ಆಗಿ ರಿಟೈರ್ಡ್ ಆಗಿ ಗೌರ್ಮೆಂಟ್ ಅಡ್ವೊಕೇಟ್ 15 ವರ್ಷ ಇದ್ದೆ. ಎಲ್ಲ ಸರ್ಕಾರದಲ್ಲೂ ನಾನು ತೆಗಿಯೋಕ್ಕಾಗಲಿಲ್ಲ. ಒಂದು 14 ಜನ ಅಡ್ವೊಕೇಟ್ ಜನರಲ್ ನೋಡಿದೆ, 8 ಜನ ಚೀಫ್ ಮಿನಿಸ್ಟರ್ ನೋಡಿದೆ, ಮೊದಲನೇ ಕೋರ್ಟಲ್ಲಿ 5 ಚೀಫ್ ಜಸ್ಟಿಸ್ ನೋಡಿದೆ. ಆ ಒಂದು 15 ವರ್ಷ ಸತತ ಪ್ರಯತ್ನ ಮಾಡ್ದಲ್ಲ, ನನ್ಗೆ ಯಾರು ಗಾಡ್ ಫಾದರ್ಸ್ ಇಲ್ಲ, ಓನ್ಲಿ ಗಾಡ್. ಅವನೇ ಎಳ್ಕೊಂಬಂದ. ಗಾಡ್ ಫಾದರ್ಸ್ ಇಲ್ಲ, ಓನ್ಲಿ ಗಾಡ್ ಎಳ್ಕೊಂಬಂದ. ಅವ್ರು ಯಾರೋ ಬೇರೆ ಸ್ಟೇಟಿಂದ ಬಂದ ಚೀಫ್ ಜಸ್ಟಿಸ್ they recognise ನನ್ನ ಕೋರ್ಟಲ್ಲಿ. ನಾನು 5 ವರ್ಷ ಫಸ್ಟ್ ಕೋರ್ಟಲ್ಲಿ ಚೀಫ್ ಜಸ್ಟಿಸ್ ಮುಂದೆ ಇದ್ದೆ. They recognise. ನನಗೆ ಒಂದು ಇನ್ಸಿಡೆಂಟ್ ಆಯಿತು ಕೋರ್ಟಲ್ಲಿ. ನಾನು ಗೌರ್ಮೆಂಟ್ ಅಡ್ವೊಕೇಟ್ ಆಗಿದ್ದೆ, ನಾನು ಸ್ವಲ್ಪ ಟಪ್ಪು ಓದ್ಕೊಂಡು ಹೋಗ್ತಾ ಇದ್ದೆ. IAS IPS officer ನನ್ನ ಚೇಂಬರ್ ಬರೋಕ್ಕೆ ಎದುರೋರು, ಅಡ್ವೊಕೇಟ್ ಜನರಲ್ ಚೇಂಬರ್ಗೆ ಹೋಗೋರು. ಒಂದು ಇನ್ಸಿಡೆಂಟ್ ಆಯಿತು. ಒಂದು ಕೇಸಲ್ಲಿ ನಾನು ಹುಟ್ಟಿಲ್ಲ, ಅವನು ಹುಟ್ಟಿಲ್ಲ, AC record ಬೇಕು ಅಂತ ಹೇಳಿದಾಗ ರೆಕಾರ್ಡ್ ಕೊಡಲ್ಲ ಸರ್, ರೆಕಾರ್ಡ್ ಸಿಗ್ತಾ ಇಲ್ಲ ಸರ್, ನೀವು ಮ್ಯಾನೇಜ್ ಮಾಡಿ ಸರ್, ನಿಮ್ಮ ಫೀಸ್ ನಾನು ಕೊಡ್ತೀನಿ ಅಂತ. ನಾನು ಗೌರ್ಮೆಂಟ್ ಲಾಯರ್ ಆದಾಗ 6 ರೂಪಾಯಿ ಕೊಡ್ತಾಯಿದ್ರು ಒಂದು ಕೇಸ್ಗೆ. ತಿಂಗಳೆಲ್ಲ ದುಡಿದ್ರೆ 800 ರೂಪಾಯಿ ಕೊಡೋರು. ನೀನೇನು ಕೊಡಬೇಕಾಗಿಲ್ಲಪ್ಪ, ನಮ್ಮ ಗೌರ್ಮೆಂಟಿಂದ ಕೊಡ್ತಾರೆ. ಅವಾಗ ಗೌರ್ಮೆಂಟ್ ಅಡ್ವೊಕೇಟ್ ಆಗಿದ್ದೆ ನಾನು, 200 ರೂಪಾಯಿ ಕೊಡೋರು ಒಂದು ಕೇಸ್ಗೆ. ಸರ್ ಎಲ್ಲರೂ ಹೇಳೋದಂಗೆ ಸರ್ ತಗೊಳ್ಳಿ ಸರ್ ಅಂತ ಒಂದು ಚೀಟಿ ತೆಗೆದು ಹಿಂಗೆ ಕೊಟ್ಟ ಕವರು. ನಾನು ಆ ಥರ ಗೌರ್ಮೆಂಟ್ ಲಾಯರ್ ಅಲ್ಲಪ್ಪ ಅಂತ ಎಲ್ಲರೂ ಹಂಗೆ ಹೇಳೋದು ಬಿಡಿ ಸರ್ ಅಂತ ಹಿಂಗೆ ಬಂದ. ಒಂದು ಬಿಟ್ಟೆ ಕಪಾಳಕ್ಕೆ ಈ ಕಡೆ ಅಸಿಸ್ಟೆಂಟ್ ಕಮಿಷನರ್ಗೆ, ಅದು ಸರಿಯಾಗಿ ಬಿದ್ದಿಲ್ಲ, ರೈಟ್ ಸೈಡ್ ಸರಿಯಾಗಿ ಸಿಕ್ತು, ಈ 5 ಬೆರಳು ಹಂಗೆ ಬಿದ್ದಿತ್ತು. ಹೋಗಿ ಚೀಫ್ ಜಸ್ಟಿಸ್ಗೆ ಹೇಳ್ದೆ, ಈ ಥರ ಆಯ್ತು, ಈ ಥರ ಆಯ್ತು, ನಾನು ಹೊಡೆದು ಬಿಡ್ತೀನಿ. ಹಾ, it happens ಅಂತ. ಹೌದು ಆಯ್ತು ಅಂತ. ಕೋರ್ಟಲ್ಲಿ ಕರ್ಸು ಅವನಿಗೆ ಅಂತ. ಕೋರ್ಟಲ್ಲಿ ಕರೆಸಿದಾಗ ಅವ್ರ ಮುಂದೆ ನಿಲ್ಲಿಸಿ ಲೆಫ್ಟ್ ಟರ್ನ್ ಅಂತ ಕೇಳು ಚೀಫ್ ಜಸ್ಟಿಸ್ ಜಗದೀಶ್ ಸಿಂಗ್ ಕೆಹಾರ್ ಅಂತಿದ್ರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಆಗಿದ್ರು, ರಿಟೈರ್ ಆದ್ರು ಅವರು. ಲೆಫ್ಟ್ ಟರ್ನ್ ಅಂತ ಅವನಿಗೆ ಸಿಕ್ತು, not visible Veerappa ಅಂದರು. ಆಮೇಲೆ next right side yes wonderful ಅಂದರು ಕೋರ್ಟಲ್ಲಿ. ಆ ಒಂದು 5 ಏಟ್ ಇದೆಯಲ್ಲ, 5 ಏಟ್ ನನ್ನ ರೆಕಗ್ನಿಷನ್ ಮಾಡ್ತು. ಅವನಿಗೆ 5 ಬೆರಳು ಏಟು ಬಿತ್ತಲ್ಲ, ಲಂಚಕೋರನಿಗೆ ಲಂಚ ಕೆಳಗೆ ಬಂದಾಗ ಅವ್ರು ನನಗೆ ಕರೆದು, ನಿನ್ನಂಥವ್ರು ನನ್ನ ಮುಂದೆ ಜಡ್ಜ್ ಆಗಬೇಕು ನನ್ನ ಜೊತೆಯಲ್ಲಿ, ಕಮಾನ್ ಅಂತ ಬೈಡಾಟ ಕೊಡಿ ಅಂದ್ರು.
2008ರಲ್ಲಿ ನನ್ನ ನೇಮ್ ರೆಕಮೆಂಡ್ ಆಯಿತು. ಆನೆಸ್ಟ್ ಆಗಿದ್ದರೆ, ಖಡಕ್ ಆಗಿದ್ದರೆ ಭಾರಿ ಕಷ್ಟಗಳು ಬರುತ್ತೆ ಅಂತ ನಿದರ್ಶನ. ನನಗೆ ಅಡ್ಡ ಬಂತು, ಎಲ್ಲ ಅಡ್ಡ ಬಂದು ಅಡ್ಡ ಬಂದು ನಮ್ಮವರೇ ಅಡ್ಡ ಹಾಕಿದ್ರು. ನಾನು ಎದೆಗುಂದಲಿಲ್ಲ. ಎಷ್ಟು ಏಟು ಬಿದ್ದು ಅಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದೆ ನಾನು. ಕೊನೆಗೆ 2015ರಲ್ಲಿ ನನ್ನ 3 ಸಲ ಹೋಗಿ 3 ಸಲ ಹೋಗಿ 4ನೇ ಸಲ ಬಂತು. ಎವ್ರಿ ಒಂದು ಸಲ ಹೋದ್ರೆ ಮತ್ತೆ ವಾಪಸ್ ಬರಲ್ಲ ಯಾರ್ದು. ನನ್ನ ಅದೃಷ್ಟ ಹೋಗಿ ಮತ್ತೆ ಒಂದು ಬಂದು ಮತ್ತೆ ಲಾಸ್ಟಿಗೆ ಆಯಿತು. ಬೇರೆಯವ್ರಿಗೋಸ್ಕರ ಅದು ಎಂದು ಮುಂದೆ ಆಯಿತು, ಆದರೆ ಎದೆಗುಂದಲಿಲ್ಲ. ನಿಮ್ಗೆ ಸಂಕಲ್ಪ ಇದ್ದರೆ ಇವೆಲ್ಲ ನಿದರ್ಶನ. ಹಾಗೆ ನನ್ನ ಜೀವನ ಹಳ್ಳಿಯಲ್ಲಿ ಹುಟ್ಟಿ ನಿಮಗೆಲ್ಲ ಇಂಥ ಒಂದು Bangalore ಲಾ ಕಾಲೇಜ್ ಓದೋಕ್ಕೆ ಅವಕಾಶ ಸಿಕ್ಕಿದೆ. ನಾವೆಲ್ಲ ಓದಿದ್ದೇ ಗೌರ್ಮೆಂಟ್ ಸ್ಕೂಲಲ್ಲಿ. Up to LLB government ಸ್ಕೂಲೇ, LLB ಮಾತ್ರ ರೇಣುಕಾಚಾರ್ಯ ಲಾ ಕಾಲೇಜ್. ಯಾಕೆ ನಿಮ್ಗೆ ಹೇಳ್ತೀನಿ ಅಂದರೆ, ನಿಮ್ಮ ಅಪ್ಪ ಅಮ್ಮ ಎಷ್ಟೆಷ್ಟು ಕಷ್ಟಪಡ್ತಾರೆ ನಿಮಗೆ ಗೊತ್ತಿಲ್ಲ, ಅದು ತಂದೆ ತಾಯಿಗೆ ಮಾತ್ರ ಗೊತ್ತಾಗುತ್ತೆ. ನಾನು ಆಸ್ಪತ್ರೆಗೆ ಹೋದಾಗ ಲೀಗಲ್ ಸರ್ವಿಸ್ ಚೇರ್ಮನ್ ಆಗಿದ್ದಾಗ 9 ತಿಂಗಳು ಮಗು ಹುಟ್ಟೋ ಬದಲು 7 ತಿಂಗಳು 8 ತಿಂಗಳು ಪ್ರಿಮೆಚ್ಯೂರ್ ಬಾರನ್ ಚೈಲ್ಡ್ ಆದಾಗ ವಾಣಿವಿಲಾಸ್ ಆಸ್ಪತ್ರೆ ಬೆಂಗಳೂರಲ್ಲಿ ಕಾಂಗ್ರೋ ಟ್ರೀಟ್ಮೆಂಟ್ ಅಂತ ಆ ಎದೆ ತೆಗೆದು ಬಟ್ಟೆ ತೆಗೆದು ಅದರ ಮೇಲೆ 6 ಗಂಟೆ ತಂದೆ, 6 ಗಂಟೆ ತಾಯಿ, 12 ಗಂಟೆ ಪರ್ ಡೇ ಅದು ಕಾವು ಕೊಡಬೇಕು. ನಿಮಗೆಲ್ಲ ಗೊತ್ತಿದೆಯಲ್ಲ, ಕೋಳಿ ಕಾವು ಕೊಡುತ್ತಲ್ಲ, ಹಳ್ಳಿಯಿಂದ ಬಂದರೆ ಗೊತ್ತಾಗುತ್ತೆ ಮೊಟ್ಟೆಗೆ, ಆ ಮಕ್ಕಳಿಗೆ ಕಾವು ಕೊಡುತ್ತೆ ಅದು. ಆ ಥರ ತಂದೆ ತಾಯಿ ನಿಮಗನ್ನ ಕಾವು ಕೊಟ್ಟು ನಿಮ್ಮನ್ನು ಬೆಳೆಸಿ ಉಳಿಸಿ ಆದಮೇಲೆ ನೀವೆಲ್ಲ ಹಂಗಿಲ್ಲ ಅಂತಿಲ್ಲ, ವಯಸ್ಸು ಬಂದ ಮೇಲೆ ಆ ತಂದೆ ತಾಯಿಗೆ ಎದೆಗೆ ಒದ್ದು ನಾವು ಬಿಟ್ಟು ಹೋಗ್ತೀವಿ. ಅದು ಆತ್ಮವಂಚನೆ ಅಲ್ವಾ? ಆತ್ಮವಂಚನೆ ಅಲ್ವಾ? ಎರಡನೇದು, ನಾವು ರಾಧಾಕೃಷ್ಣ ನಮ್ಮ ನಾಡಗೌಡರು ಪ್ರೊಫೆಸರ್ ಆಗಿದ್ದವರು, ರಿಜಿಸ್ಟ್ರಾರ್ ಜನರಲ್ ಆಗಿದ್ದವರು, ನಾವು ಪ್ರತಿಯೊಂದು ಗುಣಗಳನ್ನು ಟೀಚರ್ಸಲ್ಲಿ ಒಳ್ಳೆಯ ಗುಣಗಳನ್ನು, ಕೆಟ್ಟ ಗುಣಗಳಿಲ್ಲ ಅಂತ ನಾನು ಹೇಳೋದಿಲ್ಲ. ನನಗೆ ಅನುಭವ ಆಗಿದೆ. ಯಾಕಂದ್ರೆ ನಾನು ಹಿಂಡಗಾಲ್ಗ ಬೆಳಗಾವಿ ಹಿಂಡಾಲ್ಗ ಜೈಲಿಗೆ ಹೋದಾಗ ಎಲ್ಲ ಪ್ರಿಸನರ್ಸ್ ಮಾತಾಡ್ತೀನಿ. ಅಲ್ಲಿ ಹೋದಾಗ ಒಬ್ಬ ಟೀಚರ್ ಒಂದು 302 ಬುಕ್ ಆಗಿತ್ತು. ಏನಾಗಿದೆ ರೀ ನಿಮಗೆ ಅಂದೆ. ಪಕ್ಕದಲ್ಲಿ ಸರ್ ಸ್ಟೂಡೆಂಟ್ನ ರೇಪ್ ಮಾಡಿಬಿಟ್ಟ ಸರ್ ಇವರು. ಇಂಥ ಟೀಚರ್ಸ್ ಇರ್ತಾರೆ. ಅಂಥವೆಲ್ಲ ಬಿಟ್ಟು ಇಂಥ ಗುರುಗಳನ್ನು, ಅವರೆಲ್ಲರ ಒಳ್ಳೆ ಗುಣಗಳನ್ನು ನಾವು ಬೆಳೆಸ್ಕೋಬೇಕು. ಸರ್ವಪಲ್ಲಿ ರಾಧಾಕೃಷ್ಣ ಯಾಕೆ ದಿನಾಚರಣೆ ಮಾಡ್ತೀವಿ? ಒಂದು ಶ್ರೇಷ್ಠ ಗುರುಗಳು. ಆ ಗುರು ಒಬ್ಬರು ಸ್ಟ್ರಾಂಗ್ ಆಗಿದ್ದರೆ ನನ್ನ ಪ್ರಕಾರ They can change the entire country. ಈ ಕರಪ್ಷನ್ ತಾಂಡವಾಡ್ತಾ ಇದೆ ಬೆಂಗಳೂರಲ್ಲಿ, not only Bengaluru, entire country. 180 recognise ಕಂಟ್ರಿಗಳಲ್ಲಿ ಭಾರತ 96ನೇ ಸ್ಥಾನದಲ್ಲಿದೆ ಕರಪ್ಷನ್ ಅಲ್ಲಿ. 28 ಸ್ಟೇಟ್, 5 ಯೂನಿಯನ್ ಟೆರಿಟರೀಸ್, ನಮ್ಮ ಕರ್ನಾಟಕ 5ನೇ ಸ್ಥಾನದಲ್ಲಿದೆ. ಅದೆಲ್ಲ ಚೇಂಜ್ ಮಾಡಬೇಕಾದ್ರೆ ನಮ್ಮ ಗುರುಗಳು ಇಲ್ಲಿದಾರಲ್ಲ, ಗುರುಗಳು, ಟೀಚರ್ಸ್, ನೀವು ಮನಸ್ಸು ಮಾಡಬೇಕು. ನೀವು ಮನಸ್ಸು ಮಾಡಿದ್ರೆ ಈ ಭ್ರಷ್ಟಾಚಾರ ತೊಲಗಿಸ್ಬೋದು ನಾವು.